ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿ ಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಏಳ್ನೂರ ತೊಂಬತ್ತೊಂದನೆಯ ನಾಮ ಸತ್ಯಜ್ಞಾನಾನಂದ ರೂಪ, ಸತ್ಯ ಜ್ಞಾನ ಆನಂದ ಸ್ವರೂಪಳು. ತೈತ್ತರೀಯ ಉಪನಿಷತ್ನಲ್ಲಿ ಸತ್ಯಂ ಜ್ಞಾನಮನಂತಂ ಬ್ರಹ್ಮ, ಬ್ರಹ್ಮ ಸತ್ಯ ಜ್ಞಾನ ಹಾಗೂ ಅನಂತ ಅಂತ ಅಲ್ಲಿ ವರ್ಣಿಸಿರೋದನ್ನ ಕಾಣ್ತೀವಿ. ಭೂತ ಭವಿಷ್ಯತ್ ವರ್ತಮಾನ ಕಾಲದಲ್ಲಿ ಯಾವ ತತ್ವ ಬದಲಾಗೋದಿಲ್ವೋ ಅದು ಸತ್ಯ. ತ್ರಿಕಾಲದಲ್ಲಿಯೂ ಈ ಸತ್ಯ ಯಾವ ಬಾಧೆಯನ್ನು ಹೊಂದೋದಿಲ್ಲ, ಚ್ಯುತಿಯನ್ನು ಹೊಂದೋದಿಲ್ಲ. ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಶ್ರೀಮಾತೆ ಶಾಶ್ವತ ಸ್ವರೂಪಳು. ಪರ ಅಪರ ಈ ವಿದ್ಯೆಗಳೆಲ್ಲ ಜ್ಞಾನ ಅಂತನ್ಸಿದ್ರು ಆತ್ಮವಿಚಾರವನ್ನ ತಿಳಿಯೋದನ್ನೇ ನಿಜವಾದ ಜ್ಞಾನ ಅಂತ ಹೇಳಲಾಗಿದೆ. ಮೋಕ್ಷ ವಿಷಯಕವಾದಂತಹ ಬುದ್ಧಿಯನ್ನು ಹೊಂದಿರೋದೇ ಜ್ಞಾನ. ಆತ್ಮಜ್ಞಾನ ಸಾಧನವಾದಂತಹ ಇಂತಹ ಜ್ಞಾನಕ್ಕಿಂತ ಮಿಗಿಲಾದದ್ದು ಬೇರೆ ಯಾವುದೂ ಇಲ್ಲ. ಇಂತಹ ಶ್ರೇಷ್ಠ ಜ್ಞಾನ ಸ್ವರೂಪಿಯಾಗಿರೋಳು ಶ್ರೀಮಾತೆ. ಸಾವಿದ್ಯಾ ಯಾವಿಮುಕ್ತಯೇ ಅನ್ನೋ ಮಾತಿನಂತೆ ಮುಕ್ತಿಗೆ ಯಾವ್ದು ಸಾಧನವಾಗುತ್ತೋ ಅದು ನಿಜವಾದ ವಿದ್ಯೆ, ಅದೇ ಪರಮೋತ್ಕೃಷ್ಟವಾದಂತಹ ಜ್ಞಾನ. ಪರಬ್ರಹ್ಮ ಆನಂದ ಸ್ವರೂಪಿ. ಬ್ರಹ್ಮಾನಂದವೇ ಉತ್ಕೃಷ್ಟವಾದಂತಹ ಆನಂದ. ಅದಕ್ಕೆ ಮಿಗಿಲಾದಂತಹ ಆನಂದವನ್ನ ಯಾವುದರಿಂದಲೂ ಪಡೆಯೋದಕ್ಕೆ ಸಾಧ್ಯವಿಲ್ಲ, ಯಾವುದನ್ನೂ ಆನಂದಕ್ಕೆ ಹೋಲ್ಸಕ್ಕೂ ಆಗಲ್ಲ. ಅಂತಹ ಆನಂದವನ್ನು ಅನುಭವಿಸೋರ್ಗೆ ಯಾವ ನೋವು, ದುಃಖ, ಭಯ, ಕಷ್ಟ ಇವುಗಳ ಅರಿವೇ ಉಂಟಾಗೋದಿಲ್ಲ. ಏ ತೈತ್ತರೀಯ ಉಪನಿಷತ್ ಒಂದು ಮಾತು ಹೇಳುತ್ತೆ, ಆನಂದಂ ಬ್ರಹ್ಮಣೋ ವಿದ್ವಾನ್ನ ಬಿಭೇತಿ ಕುತಶ್ಚನೇತಿ. ಆ ಬ್ರಹ್ಮದ ಆನಂದವನ್ನು ತಿಳಿದವನು ಯಾವುದಕ್ಕೂ ಹೆದರೋದಿಲ್ಲ. ಹಾಗೆಯೇ ಬೃಹದಾರಣ್ಯಕ ಉಪನಿಷತ್ನಲ್ಲಿ ಒಂದು ಮಾತಿದೆ, ವಿಜ್ಞಾನಮಾನಂದಂ ಬ್ರಹ್ಮ. ಬ್ರಹ್ಮವು ವಿಜ್ಞಾನ ಮತ್ತು ಆನಂದ ಅಂತಹ, ಅಂದರೆ ಉತ್ಕೃಷ್ಟವಾದ ಜ್ಞಾನ ಮತ್ತು ಪರಿಶುದ್ಧವಾದಂತಹ ಆನಂದ, ಅಂತಹ ಪರಿಪೂರ್ಣ ಆನಂದ ಸ್ವರೂಪಳು ಶ್ರೀಮಾತೆ.
ಸಚ್ಚಿದಾನಂದವೇ ಆ ಪರಬ್ರಹ್ಮ ಸ್ವರೂಪ. ಏಳ್ನೂರ ತೊಂಬತ್ತೆರಡನೆಯ ನಾಮ ಸಾಮರಸ್ಯ ಪರಾಯಣ. ಎಲ್ಲೆಲ್ಲೂ ಸಾಮರಸ್ಯವನ್ನು ಉಂಟು ಮಾಡುವಂಥವಳು. ಜೀವ ಪರಬ್ರಹ್ಮನಲ್ಲಿ ಒಂದಾಗೋದೇ ಸಾಮರಸ್ಯ. ಶಿವ ಶಕ್ತಿಯರ ಸಮರಸ ಭಾವವೇ ಸಾಮರಸ್ಯ. ವೈವಿಧ್ಯಮಯವಾದಂತಹ ಈ ಜಗತ್ತನ್ನ ಸೃಷ್ಟಿಸಿರುವಂತಹ ಮಾತೆ ತಾನು ಸೃಷ್ಟಿ ಮಾಡಿರುವಂತಹ ಸಮಸ್ತ ಜೀವಿಗಳಲ್ಲೂ ಸಮಾನ ಪ್ರೀತಿಯನ್ನಿಟ್ಟು ಅವರನ್ನ ಸಲಹುತ್ತಾ ಇದ್ದಾಳೆ, ಕಾಪಾಡ್ತಾ ಇದ್ದಾಳೆ. ಪಂಚಭೂತಗಳೂ ಸಾಮರಸ್ಯವನ್ನು ಹೊಂದಿದ್ರೆ ಮಾತ್ರ ಜಗತ್ತು ಸುಗಮವಾಗಿ ನಡೆಯೋದಕ್ಕೆ ಸಾಧ್ಯ. ಅಂತಹ ಸಾಮರಸ್ಯ ಹೇಗೆ ಸಿಗಕ್ಕೆ ಸಾಧ್ಯ? ಅದನ್ನ ಕಾಪಾಡೋಳು, ನೀಡೋಳು ಆ ಜಗನ್ಮಾತೆ. ಸರಸ ಜನನ ವಿರಸ ಮರಣ ಸಮರಸವೇ ಜೀವನ ಅನ್ನೋ ಕವಿವಾಣಿಯಂತೆ ಜಗತ್ನಲ್ಲಿ ಸಾಮರಸ್ಯವನ್ನ ಪ್ರತಿಷ್ಠಾಪನಗೊಳಿಸಿರೋಳು ಹಾಗೂ ರಕ್ಷಣೆ ಮಾಡ್ತಾ ಇರುವಂಥವಳು ಆ ಜಗನ್ಮಾತೆ. ಸಮಸ್ತ ಬ್ರಹ್ಮಾಂಡದ ಎಲ್ಲ ಜೀವಿಗಳನ್ನ ಒಂದೇ ಭಾವದಿಂದ ಸಲಹುತ್ತಾ ಇರೋಳು ಜಗನ್ಮಾತೆ. ತಾನೇ ಸೃಷ್ಟಿ ಮಾಡಿರುವಂತಹ ಯಾವ ಜೀವಿಗಳಲ್ಲೂ ಆಕೆಗೆ ಭೇದ ಭಾವಗಳಿಲ್ಲ. ಎಲ್ಲರಲ್ಲೂ ಸಮಭಾವನೆಯನ್ನು ಕಾಣ್ತಾಳೆ. ತನ್ನ ಭಕ್ತರಲ್ಲೂ ಅಂತಹ ಸಮತ್ವ ಭಾವದ ಉದಯವಾಗುವಂತೆ ಮಾಡ್ತಾಳೆ. ಮಾತೆ ಎಲ್ಲರನ್ನೂ ಸಮಾನವಾಗಿ ಕಾಣ್ತಿದ್ರು. ನಾವು ಅನ್ಕೋತೀವಿ ಒಬ್ರು ಕಷ್ಟಪಡ್ತಿದ್ದಾರೆ, ಒಬ್ರು ಸುಖ ಪಡ್ತಿದ್ದಾರೆ, ಇವ್ರಿಗೆ ದೇವ್ರ ದಯೆ ಜಾಸ್ತಿ ಇದೆ, ಅವರಿಗೆ ಕಡಿಮೆ ಇದೆ, ನಮ್ಗೆ ಇಲ್ವೇ ಇಲ್ಲ ಕೆಲವ್ರಿಗೆ, ಹೀಗೆಲ್ಲ ಅನ್ಕೊಳ್ಳೋಕ್ ಕಾರಣ ಏನು? ಅದು ನಮ್ಮ ಕರ್ಮ. ನಮ್ಮ ನಮ್ಮ ಕರ್ಮಕ್ಕನುಗುಣವಾಗಿ ನಾವು ಸುಖ ದುಃಖಗಳನ್ನು ಅನುಭವಿಸ್ತೀವಿ ಹೊರತು ಜಗನ್ಮಾತೆ ಒಬ್ರ ಮೇಲೆ ವಿಶೇಷ ಅನುಕಂಪ ಅಥವಾ ಒಬ್ರ ಮೇಲೆ ದ್ವೇಷ, ಈ ತಾರತಮ್ಯ ಭಾವವನ್ನು ಹೊಂದಿ ಒಬ್ರಿಗೆ ಕಷ್ಟ ಕೊಡ್ತೀನಿ ಒಬ್ರಿಗೆ ಸುಖ ಕೊಡ್ತೀನಿ ಅಂತ ಕೊಡಲ್ಲ. ನಾವು ಮಾಡಿದ ಕರ್ಮಗಳು, ನಮ್ಮದೇ ಕರ್ಮದ ಫಲಗಳನ್ನು ನಾವು ಅನುಭವಿಸ್ತೀವಿ. ಆದರೆ ಮಾತೆ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡ್ತಾಳೆ. ಚಂದ್ರನ ಬೆಳದಿಂಗಳು ಒಂದೇ ರೀತಿಯಾಗಿರುತ್ತೆ. ಅರಮನೆಯ ಮೇಲೆ ಪರಿಗೆಯ ಮೇಲೂ ಅದೇ ಬೆಳಕು ಬೀಳತ್ತೆ, ಚರಂಡಿಯ ಮೇಲೂ ಅದೇ ಬೆಳಕು ಬೀಳತ್ತೆ, ಗುಡಿಸಲ ಮೇಲೂ ಅದೇ ಬೆಳಕು ಬೀಳತ್ತೆ. ಚಂದ್ರನ ಬೆಳಕು ಒಂದೇ ರೀತಿ. ಆದರೆ ಅದನ್ನ ನಾವು ಕಾಣುವ ಸ್ಥಿತಿ, ಅನುಭವಿಸುವ ಸ್ಥಿತಿ ಮಾತ್ರ ಭಿನ್ನ ಭಿನ್ನವಾಗಿರುತ್ತೆ. ಮಾತೆಗೆ ತನ್ನ ಸೃಷ್ಟಿಯಲ್ಲಿ ಯಾವುದೇ ಭೇದ ಭಾವವಿಲ್ಲ. ಏಳ್ನೂರ ತೊಂಬತ್ಮೂರನೆಯ ನಾಮ ಕಪರ್ದಿನಿ. ಈಶ್ವರನ ಪತ್ನಿಯಾಗಿರುವಂಥವಳು. ಕಪರ್ದ ಅಂದ್ರೆ ಪ್ರಶಂಸೆ ಅನ್ನುವಂಥ ಒಂದು ಅರ್ಥನೂ ಇದೆ. ವಿಶೇಷವಾಗಿ ಪ್ರಶಂಸಿಸಲ್ಪಟ್ಟಂಥವಳು ಕಪರ್ದಿನಿ. ಎಲ್ಲರಿಂದಲೂ ಸ್ತುತಿಸಲ್ಪಡುವಂಥವಳು ಆ ಜಗನ್ಮಾತೆ. ತ್ರಿಮೂರ್ತಿಗಳೇ ಮೊದಲ್ಗೊಂಡು ಸಮಸ್ತ ಬ್ರಹ್ಮಾಂಡವೂ ಮಾತೆಯ ಶ್ರೇಷ್ಠತ್ವವನ್ನು ಸ್ತುತಿಸಿ ಆಕೆಗೆ ಶರಣಾಗಿದೆ. ಶಿವನ ಪತ್ನಿಯಾಗಿ ಜಗತ್ತನ್ನ ಸಲಹುವ ವಿಷಯದಲ್ಲಿ ಆತನಿಗೆ ಸಹಚರಿಯಾಗಿರುವಳು ಆ ಶ್ರೀಮಾತೆ.
ಏಳ್ನೂರ ತೊಂಬತ್ನಾಲ್ಕನೆಯ ನಾಮ ಕಲಾಮಾಲ. ಕಲೆಗಳನ್ನೇ ಮಾಲೆಯನ್ನಾಗಿ ಧರಿಸಿರುವಂಥವಳು, ಅರವತ್ನಾಲ್ಕು ಕಲೆಗಳನ್ನೂ ಧರಿಸಿರುವಂಥವಳು. ಚಂದ್ರನಿಗೆ ಹದಿನಾರು ಕಲೆಗಳು: ಅಮೃತ, ಮಾನದ, ಪೂಷಾ, ತುಷ್ಟಿ, ಪುಷ್ಟಿ, ರತಿ, ಧೃತಿ, ಶಶಿನಿ, ಚಂದ್ರಿಕಾ, ಕಾಂತಿ, ಜ್ಯೋತ್ಸ್ನಾ, ಶ್ರೀಹಿ, ಪ್ರೀತಿ, ಅಂಗದ, ಪೂರ್ಣ, ಪೂರ್ಣಾಮೃತ ಅನ್ನೋದಾಗಿ. ಹಾಗೆ ಸೂರ್ಯನಿಗೂ ಹನ್ನೆರಡು ಕಲೆಗಳು: ತಪಿನಿ, ತಾಪಿನಿ, ಧೂಮ್ರ, ಮರೀಚಿಹಿ, ಜ್ವಾಲಿನಿ, ರುಚಿಹಿ, ಸುಷುಮ್ನ, ಭೋಗದ, ವಿಶ್ವ, ಬೋಧಿನಿ, ಧಾರಿಣಿ, ಕ್ಷಮಾ ಅಂತ. ಅಗ್ನಿಮಂಡಲದಲ್ಲಿ ಹತ್ತು ಕಲೆಗಳಿವೆ. ಧೂಮ್ರಾರ್ಚಿಹಿ, ಊಷ್ಮ, ಜ್ವಲಿನಿ, ಜ್ವಾಲಿನಿ, ವಿಸ್ಫುಲಂಗಿ, ಸುಶ್ರೀಹಿ, ಸುರೂಪ, ಕಪಿಲ, ಹವ್ಯಂ, ಕವ್ಯಂ ಅಂತ. ಹದಿನಾರು ಸ್ವರಾಕ್ಷರಗಳು ಉದಾತ್ತ, ಅನುದಾತ್ತ, ಸ್ವರಿತ, ಪ್ರಚಯ ಈ ಭೇದಗಳಿಂದ ಉಂಟಾಗುವಂತಹ ಅರವತ್ನಾಲ್ಕು ಕಲೆಗಳನ್ನು ಧರಿಸಿದಾಳೆ ಆ ಜಗನ್ಮಾತೆ. ಸೌಂದರ್ಯ ಲಹರಿಯಲ್ಲಿ ಮಾತೆಯ ಈ ಒಂದು ಸ್ವರೂಪದ ವರ್ಣನೆ ಕಂಡುಬರುತ್ತೆ. ಕ್ಷಿತೌ ಪಂಚಾಶದ್ವಿಸಮಧಿಕ ಪಂಚಾಶದುದಕೆ ಹುತಾಶೇ ದ್ವಾಷಷ್ಟಿಶ್ಚತುರಧಿಕ ಪಂಚಾಶದನಿಲೆ ದಿವಿ ದ್ವಿಷಷ್ಟ್ರಿಂಶನ್ಮನಸಿ ಚ ಚತುಷಷ್ಟಿರಿತಿ ಯೇ ಮಯೂಖಾಸ್ತೇಷಾಮಪ್ಯುಪರಿ ತವ ಪಾದಾಂಬುಜಯುಗಂ. ಪೃಥ್ವಿ ತತ್ವವಾದಂತಹ ಮೂಲಾಧಾರ ಚಕ್ರದಲ್ಲಿ ಐವತ್ತಾರು ಕಲೆಗಳು, ಜಲತತ್ವವಾದಂತಹ ಸ್ವಾಧಿಷ್ಠಾನ ಚಕ್ರದಲ್ಲಿ ಐವತ್ತೆರಡು ಕಲೆಗಳು, ಅಗ್ನಿತತ್ವವಾದಂತಹ ಮಣಿಪುರ ಚಕ್ರದಲ್ಲಿ ಅರವತ್ತೆರಡು ಕಲೆಗಳು, ವಾಯುತತ್ವವಾದಂತಹ ಅನಾಹತ ಚಕ್ರದಲ್ಲಿ ಐವತ್ನಾಲ್ಕು ಕಲೆಗಳು, ಆಕಾಶ ತತ್ವವಾದಂತಹ ವಿಶುದ್ಧ ಚಕ್ರದಲ್ಲಿ ಎಪ್ಪತ್ತೆರಡು ಕಲೆಗಳು, ಮನಸ್ತತ್ವವಾದಂತಹ ಆಜ್ಞಾಚಕ್ರದಲ್ಲಿ ಅರವತ್ನಾಲ್ಕು ಕಲೆಗಳು. ಹೀಗೆ ಮುನ್ನೂರರವತ್ತು ಕಲೆಗಳ ಅಥವಾ ಕಿರಣಗಳ ಮಧ್ಯದಲ್ಲಿ ಚಂದ್ರಬಿಂಬ ಸ್ವರೂಪದ ಸುಧಾ ಸಿಂಧುವಿನಲ್ಲಿ ನಿನ್ನ ಪಾದಪದ್ಮಗಳಿವೆ ಅನ್ನೋ ವರ್ಣನೆಯನ್ನು ಅಲ್ಲಿ ಕಾಣ್ತೀವಿ. ಸಮಸ್ತ ಕಲೆಗಳನ್ನು ಪುಷ್ಪಮಾಲೆಯಂತೆ ಧರಿಸಿರುವವಳು ಆ ಜಗನ್ಮಾತೆ. ಕಲೆಗಳ ಸೃಷ್ಟಿಯಾಗಿರೋದೇ ಆಕೆಯಿಂದ. ಏಳ್ನೂರ ತೊಂಬತ್ತೈದನೆಯ ನಾಮ ಕಾಮರೂಪಿಣಿ. ಕಾಮರೂಪಿಣಿ ಬಯಸಿದಂತಹ ರೂಪವನ್ನ ಧರಿಸುವಂಥವಳು ಆ ಜಗನ್ಮಾತೆ. ತಾನು ಸೃಷ್ಟಿ ಮಾಡಿರುವಂತಹ ಬ್ರಹ್ಮಾಂಡದ ರಕ್ಷಣೆಗಾಗಿ, ಭಕ್ತರನ್ನು ಅನುಗ್ರಹ ಮಾಡೋದಕ್ಕಾಗಿ ಹಲವಾರು ರೂಪಗಳಲ್ಲಿ ವ್ಯಕ್ತವಾಗ್ತಾಳೆ ಆ ತಾಯಿ.
ನಿರಾಕಾರ ನಿರ್ಗುಣ ಸ್ವರೂಪಿಯಾದಂತಹ ಪರಬ್ರಹ್ಮಕ್ಕೆ ವಿವಿಧವಾದಂತಹ ಬಗೆ ಬಗೆಯಾದಂತಹ ಆಕಾರಗಳನ್ನು ತಾಳೋದ್ರಿಂದ ಸ್ವಂತ ಪ್ರಯೋಜನ ಏನೂ ಇಲ್ಲ, ಅದಕ್ಕೆ ಏನೂ ಬೇಕಾಗಿಲ್ಲ. ಆದರೆ ಈ ಪ್ರಪಂಚವನ್ನು ರಕ್ಷಣೆ ಮಾಡೋದಷ್ಟೇ ಅದರ ಉದ್ದೇಶ. ಪ್ರಪಂಚದಿಂದ ಪರಬ್ರಹ್ಮ ಬಯಸುವಂಥದ್ದು ಏನೂ ಇಲ್ಲ. ಕೇವಲ ಭಕ್ತ ಜನರ ಉದ್ಧಾರಕ್ಕಾಗಿ, ದುಷ್ಟ ಶಿಕ್ಷಣೆ ಹಾಗೂ ಶಿಷ್ಟ ರಕ್ಷಣೆಗಾಗಿ ಹಲವಾರು ರೂಪಗಳನ್ನು ಧರಿಸಿ ಬರ್ತಾಳೆ ಆ ತಾಯಿ. ಭಕ್ತರು ಬಯಸಿದ ರೂಪದಲ್ಲಿ ಅವರಿಗೆ ಪ್ರತ್ಯಕ್ಷವಾಗಿ ಅವರನ್ನು ಅನುಗ್ರಹಿಸುವಂತಹ ಕರುಣಾಮೂರ್ತಿ ಆ ಜಗನ್ಮಾತೆ. ಏಳ್ನೂರ ತೊಂಬತ್ತೇಳನೆಯ ನಾಮ ಕಲಾನಿಧಿ, ಕಲೆಗಳ ಸ್ವರೂಪಿ. ಬೃಹದಾರಣ್ಯಕ ಉಪನಿಷತ್ನಲ್ಲಿ ಒಂದು ಮಾತಿದೆ, ಆತ್ಮೈವಾಸ್ಯ ಷೋಡಶೀ ಕಲಾ, ಆತ್ಮವೇ ಅವನ ಹದಿನಾರನೇ ಕಲೆ ಅಂತ ಅಲ್ಲಿ ಒಂದು ಉಲ್ಲೇಖ ಇದೆ. ಆತ್ಮಸ್ವರೂಪಿ ಈಕೆ, ಚಂದ್ರಮಂಡಲ ಸ್ವರೂಪಿಣಿ. ಶಿವಸೂತ್ರಗಳ ಪ್ರಕಾರ ಕಲಾ ಅಂದ್ರೆ ಶರೀರ. ಜಗತ್ತಿನ ಸಕಲ ಶರೀರಗಳಲ್ಲಿ ತೋರ್ಬರುವಂತಹ ಚೈತನ್ಯ ಸ್ವರೂಪಿನೇ ಆ ಜಗನ್ಮಾತೆ. ಸಕಲ ಕಲೆಗಳಿಗೂ ಅಕಾರ ಸ್ವರೂಪಿ ಈಕೆ. ಏಳ್ನೂರ ತೊಂಬತ್ತೆಂಟನೆಯ ನಾಮ ಕಾವ್ಯಕಲಾ, ಕಾವ್ಯಕಲಾರೂಪಿ. ಕವೇಹ ಕರ್ಮ ಕಾವ್ಯ ಅನ್ನೋ ಮಾತಿನಂತೆ ಕವಿಯಿಂದ ರಚನೆ ಆಗಿರೋದು ಕಾವ್ಯ. ಪರಬ್ರಹ್ಮನ್ಗೂ ಕವಿ ಅನ್ನೋ ಹೆಸರಿದೆ. ಸಮಸ್ತ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯ ಅನ್ನುವಂತಹ ಕರ್ಮ ಆ ಪರಬ್ರಹ್ಮನಿಂದ ರಚನೆಯಾಗಿದೆ. ಅಪೌರುಷೇಯವಾದಂತಹ ವೇದಗಳು ಆ ಪರಬ್ರಹ್ಮದ ಕಾವ್ಯಗಳೇ ಆಗಿವೆ. ಲೌಕಿಕ ಕಾವ್ಯದಲ್ಲಿ ರಾಮಾಯಣ ಆದಿ ಕಾವ್ಯ ಅಂತ ಅನ್ನಿಸ್ಕೊಂಡಿದೆ. ಈ ಎಲ್ಲವೂ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಆ ಜಗನ್ಮಾತೆಯ ಕೃಪೆಯಿಂದಲೇ ಹೊರಹೊಮ್ಮಿರುವಂಥದ್ದು. ಈ ಬಗ್ಗೆ ವಿಷ್ಣು ಪುರಾಣ ಒಂದು ಮಾತು ತಿಳಿಸುತ್ತೆ. ಕಾವ್ಯಾಲಾಪಶ್ಚ ಏ ಕೇಚಿದ್ ಗೀತ ಕಾವ್ಯಾಖಿಲಾನಿ ಚ ಶಬ್ದಮೋತಿಧರಸ್ಯೈತದ್ವಪುಃ ವಿಷ್ಣೋರ್ ಮಹಾತ್ಮನಃ. ಕಾವ್ಯಾಲಾಪಗಳಾಗ್ಲಿ ಗೀತೆಗಳಾಗ್ಲಿ ಎಲ್ಲವೂ ಶಬ್ದಮೂರ್ತಿಧರನಾದಂತಹ ಮಹಾವಿಷ್ಣುವಿನ ಶರೀರವೇ ಆಗಿದೆ. ಕಾವ್ಯ ನಿರ್ಮಾಣ ಶಕ್ತಿಯನ್ನು ಅನುಗ್ರಹ ಮಾಡುವಂಥವಳು ಆ ಜಗನ್ಮಾತೆ. ಆ ಕಾವ್ಯಗಳಿಂದ ಸಂತೋಷ ಹೊಂದುವಂಥವಳು ಆಕೆನೆ. ಆ ಶಬ್ದಗಳಲ್ಲಿ ವ್ಯಕ್ತವಾಗುವಂತಹ ಭಾವಸ್ವರೂಪವೂ ಆಕೆ, ಸಮಸ್ತವೂ ಆಕೆ ಇದೆ. ಅದರಿಂದ ಆ ಕಾವ್ಯಮಯವಾಗಿ ಕಾವ್ಯರೂಪಳಾಗಿ ಆನಂದವನ್ನು ಹೊಂದುವಂಥವಳು ಆ ಜಗನ್ಮಾತೆ. ಏಳ್ನೂರ ತೊಂಬತ್ತೊಂಬತ್ತನೆಯ ನಾಮ ರಸಜ್ಞ, ರಸಾಭಿಜ್ಞಳು. ನವರಸಗಳು ಕಾವ್ಯದ ಜೀವಾಳ. ನವರಸಗಳ ಮೂಲಕ ಆನಂದವನ್ನು ಹೊಂದೋಳು ಆ ತಾಯಿ. ರಸಭರಿತವಾದಂತಹ ಕಾವ್ಯ ರಚನೆಯಿಂದ ಸಂತುಷ್ಟಳಾಗುವಂಥವಳು. ರಸೋವೈ ಸಹ ಅನ್ನೋ ಶ್ರುತಿಯಂತೆ ಆನಂದಾಮೃತ ಸ್ವರೂಪಿಣಿಯಾಕೆ.
ಯಾವುದೇ ವಸ್ತು ಅಥವಾ ವಿಷಯದ ಸಾರ ಸ್ವರೂಪವಾಗಿರೋದೇ ರಸ. ರಸನೇ ಇಲ್ಲದೆ ಹೋದರೆ ಆ ವಸ್ತು ನೀರಸ ಅಂತ ಅನ್ನಿಸ್ಕೊಂಡ್ಬಿಡುತ್ತೆ. ಹಾಗೆ ಸಮಸ್ತ ಬ್ರಹ್ಮಾಂಡದ ಸಾರ ಸ್ವರೂಪಿ ಆ ಜಗನ್ಮಾತೆ. ಈಕೆಯ ಸಂಕಲ್ಪ ಶಕ್ತಿಯಿಂದಲೇ ಸಮಸ್ತ ಜಗತ್ತು ಸಾರದಿಂದ ತುಂಬಿರೋದು, ಸಾರವತ್ತಾಗಿರೋದು. ಈಕೆಯ ಅನುಗ್ರಹದಿಂದಲೇ ಶರೀರ ಸಜೀವಿಯಾಗಿ ವ್ಯವಹರಿಸ್ತಾ ಇರೋದು. ಆ ಶರೀರದಿಂದ ತನ್ನ ಚೈತನ್ಯ ಅನ್ನುವಂತಹ ರಸವನ್ನ ಮಾತೆ ಹಿಂತೆಗೆದುಕೊಂಡ್ಬಿಟ್ರೆ ಆ ಶರೀರ ಕೇವಲ ಶವವಾಗಿ ಬಿಡುತ್ತೆ, ನಿಸ್ಸತ್ವವಾಗತ್ತೆ, ಜಡವಾಗತ್ತೆ. ಪ್ರಪಂಚದ ಸಮಸ್ತ ಜೀವಿಗಳಲ್ಲಿ ಆತ್ಮಶಕ್ತಿ ಅನ್ನೋ ರಸವನ್ನು ಹರಿಸಿ ಪ್ರಪಂಚ ವ್ಯವಹಾರವನ್ನು ನಡೆಸ್ತಾ ಇರೋಳು ಆ ಜಗನ್ಮಾತೆ. ಎಂಟುನೂರನೆಯ ನಾಮ ರಸಶೇವಧಿ. ರಸದ ನಿಧಿಯೇ ಆಗಿದ್ದಾಳೆ. ಆನಂದ ರಸದ ಸಾಗರದಂತೆ ಇದ್ದಾಳೆ ಜಗನ್ಮಾತೆ. ಈ ಸಾಗರ ಹೇಗಿದೆ ಅಂದ್ರೆ ಅಕ್ಷಯ ಸ್ವರೂಪವಾಗಿದೆ. ಎಲ್ಲದರಲ್ಲಿಯೂ ಸಾರವಾಗಿರುವಂತಹ ರಸದ ನಿಧಿ ಆ ಜಗನ್ಮಾತೆ. ತೈತರೆ ಉಪನಿಷತ್ ಹೇಳುತ್ತೆ, ರಸೋ ವೈ ಸಹ ರಸಂ ಹೇವಾಯಂ ಲಬ್ಧ್ವಾನಂದೀ ಭವತಿ. ಅವನು ರಸ, ರಸವನ್ನು ಪಡೆದ ಈತ ಆನಂದಿ ಆಗ್ತಾನೆ ಅಂತ ವರ್ಣಿಸಲಾಗಿದೆ. ಹಾಗೆ ಬ್ರಹ್ಮಪುರಾಣದಲ್ಲಿ ರಸ ಏವ ಪರಂಬ್ರಹ್ಮ ರಸ ಏವ ಪರಾಗತಿ ರಸೋ ಹಿ ಕಾಂತಿಧ ಪುಂಸಾಂ ಅನ್ನೋ ಮಾತಿದೆ. ರಸವೇ ಪರಬ್ರಹ್ಮ, ರಸವೇ ಪರಮಗತಿ, ರಸವೇ ಮಾನವರಿಗೆ ಕಾಂತಿಯನ್ನು ನೀಡೋದು ಅಂತ ವರ್ಣಿಸಲಾಗಿದೆ. ಸಮಸ್ತ ಬ್ರಹ್ಮಾಂಡವನ್ನ ಪೋಷಿಸ್ತಾ ಇರುವಂತಹ ಶ್ರೀಮಾತೆಯ ರಸಭಂಡಾರ ಎಂದಿಗೂ ಬತ್ತದ ಅಕ್ಷಯ ನಿಧಿಯಾಗಿದೆ. ಹಾಗೆ ತಾನ್ ತನ್ನನ್ನು ಆಶ್ರಯಿಸಿದಂತಹ ಭಕ್ತರಿಗೆ ಆ ರಸ ಸ್ವರೂಪದ ದಿವ್ಯ ಸಾಕ್ಷಾತ್ಕಾರವನ್ನು ನೀಡ್ತಾಳೆ ಮಾತೆ. ಆ ರಸಾನಂದದಲ್ಲಿ ಮೈ ಮರೆತ ಭಕ್ತರು ಜನ್ಮ ಸಾಫಲ್ಯವನ್ನು ಹೊಂದ್ತಾರೆ. ಲೌಕಿಕವಾಗಿಯೂ ನಾವು ನೋಡ್ತೀವಿ, ಒಂದು ಹಣ್ಣು ತಿನ್ಬೇಕು ಅಂದ್ರೆ ಅದು ರಸಭರಿತವಾಗಿರ್ಬೇಕು. ಮಾವಿನ ಹಣ್ಣು ರಸಭರಿತವಾಗಿದ್ರೆ ಅದನ್ನು ಆಸ್ವಾದಿಸ್ತೀವಿ, ರುಚಿ ನೋಡ್ತೀವಿ. ಕಿತ್ತಳೆ ಹಣ್ಣು ರಸಭರಿತವಾಗಿರಬೇಕು, ಆಗಷ್ಟೇ ಆ ಹಣ್ಣಿನ ಸ್ವಾದವನ್ನು ನಾವು ಅನುಭವಿಸ್ತೀವಿ. ಆ ಹಣ್ಣಿನ ವೈಶಿಷ್ಟ್ಯ ಅಥವಾ ಆ ಹಣ್ಣು ತುಂಬ ಚೆನ್ನಾಗಿದೆ ಅನ್ಬೇಕಾದ್ರೆ ರಸಭರಿತವಾಗಿರ್ಬೇಕು. ಒಂದು ಕಾವ್ಯ ರಚನೆ ಆಗ್ಬೇಕಾದ್ರೆ ಅದು ಉತ್ತಮವಾಗಿದೆ ಅನ್ಬೇಕಾದ್ರೆ ಅದರಲ್ಲಿ ರಸವಿರಬೇಕು. ರಸವೇ ಕಾವ್ಯದ ಜೀವಾಳ ಅಂತ ಹೇಳಿದ್ದಾರೆ, ಅದು ರಸವಿರಬೇಕು. ಹಾಗೆ ಮಾತು ಆಡ್ಬೇಕಾದ್ರೆ ಸಾರವತ್ತಾಗಿರ್ಬೇಕು, ರಸಭರಿತವಾಗಿರ್ಬೇಕು. ನೀರಸವಾದ ಮಾತು ಯಾರಿಗೂ ಇಷ್ಟವಾಗೋದಿಲ್ಲ, ಅಯ್ಯೋ ಅವ್ರ ಮಾತು ನಿಲ್ಸರೆ ಸಾಕು ಅನ್ಸುತ್ತೆ. ಹಾಗೆ ಒಂದು ನೃತ್ಯವಾಗಲಿ ನಾಟಕವಾಗಲಿ ಅದರಲ್ಲಿ ರಸಾನುಭೂತಿ ಪ್ರೇಕ್ಷಕ ಅಥವಾ ಸಹೃದಯ ಅನುಭವಿಸಿದಾಗಷ್ಟೇ ಅವನದು ಉತ್ತಮವಾಗಿದೆ ಅಂತ. ಹಾಗೆ ನಮ್ಮ ಜೀವನ ರಸಭರಿತವಾಗಿರಬೇಕು ಅಂತ ಅನ್ಕೋತೀವಿ. ನೀರಸ ಜೀವನ ಯಾರಿಗೆ ತಾನೇ ಬೇಕು? ಬೇಡ. ಎಲ್ಲವೂ ಸತ್ವಭರಿತವಾಗಿರಬೇಕು, ರಸಭರಿತವಾಗಿರಬೇಕು.
ಈ ಜಗತ್ತಿನಲ್ಲಿ ಏನೇನು ರಸ ಇದೆಯೋ, ಏನೇನು ಆಸ್ವಾದಿಸಕ್ಕೆ ಅಗತ್ಯವಾದಂತಹ ಗುಣಗಳನ್ನು ಹೊಂದಿದೆಯೋ, ಅತ್ಯುತ್ತಮವಾದಂತಹ ಸ್ವಾದವನ್ನು ಹೊಂದಿದೆಯೋ, ಅದೆಲ್ಲದರ ಸ್ವರೂಪವೇ ಆಗಿದ್ದಾಳೆ ಆ ಜಗನ್ಮಾತೆ. ಇಡೀ ಜಗತ್ತಿನಲ್ಲಿ ಆಯಾ ವಸ್ತುಗಳಿಗೆ ಅಗತ್ಯವಾದಂತಹ ರಸವನ್ನ ನೀಡಿರುವಂಥವಳು ಆಕೆ. ಹಾಗಾಗಿ ಸಮಸ್ತ ರಸದ ಸಾರ ಸ್ವರೂಪಿಯೇ ಆ ಮಾತೆ. ಹೇಗಿದ್ದಾಳೆ ಅಂದರೆ ರಸಭರಿತ. ಎಂತಹ ರಸ ಅದು ಅಂದರೆ ಕೇವಲ ನಾಲಿಗೆಯಿಂದ ಚಪ್ಪರಿಸಿ ಚೆನ್ನಾಗಿದೆ ಅನ್ನೋ ರಸ ಅಲ್ಲ, ಆನಂದವೆಂಬ ರಸ, ಹೃದಯದಲ್ಲಿ ಅನುಭವಿಸುವಂತಹ ಆನಂದ. ಅದೆಂತಹ ಆನಂದ? ದಿವ್ಯ ಆನಂದ. ಬೇರೆ ಯಾವ ಲೌಕಿಕ ಆನಂದವೂ ಅದರ ಹತ್ತಿರಕ್ಕೂ ಹೋಗಲಾರದು. ಅಂತಹ ದಿವ್ಯವಾದಂತಹ ಆನಂದ ರಸಭರಿತವಾಗಿರುವಂಥವಳು ಆ ಜಗನ್ಮಾತೆ. ಅಂತಹ ರಸಸ್ವರೂಪಿ ಆಗಿರೋದ್ರಿಂದಲೇ, ಅಂತಹ ಸಮಸ್ತವನ್ನು ಒಳಗೊಂಡಂತಹ ಆ ಪರತತ್ವ ಆಗಿರೋದ್ರಿಂದಲೇ ಸಾಧಕರು, ಮುಮುಕ್ಷುಗಳು ಆಕೆಯ ಬಳಿಗೆ ಹೋಗಬೇಕು, ಆ ರಸವನ್ನು ತಾವು ಅನುಭವಿಸಬೇಕು, ಆ ರಸದಲ್ಲಿ ತಾವು ಒಂದಾಗಬೇಕು, ಆ ರಸಾಸ್ವಾದನೆಯ ಆನಂದದಲ್ಲಿ ತನ್ಮಯರಾಗಬೇಕು ಅಂತ ಭಾವಿಸ್ತಾರೆ, ಬಯಸ್ತಾರೆ, ಹಂಬಲಿಸ್ತಾರೆ. ಅದಕ್ಕಾಗಿ ಸತತ ಪ್ರಯತ್ನವನ್ನ ಮಾಡ್ತಾರೆ. ಹಾಗೆ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಆ ಆನಂದ ರಸಘನ ಸ್ವರೂಪಿಯಾದಂತಹ ಆ ಪರತತ್ವದ ಅರಿವು ನಮಗೆ ಮೂಡೋದಕ್ಕೆ ಸಾಧ್ಯ. ಹಾಗಾಗಬೇಕಾದ್ರೆ ನಾವು ನಮ್ಮ ಈಗಿರುವ ಸ್ಥಿತಿಯಿಂದ ನಮ್ಮ ಮಟ್ಟವನ್ನು ಮೇಲ್ಮಟ್ಟಕ್ಕೆ ತಗೊಂಡೋಗ್ಬೇಕಂದ್ರೆ ನಮ್ಮ ಮಾನಸಿಕ ಸ್ಥಿತಿಯನ್ನು. ಅದಕ್ಕೆ ಸಹಸ್ರನಾಮದ ಒಂದೊಂದೇ ನಾಮಗಳ ಅರ್ಥವನ್ನು ಅರ್ಥೈಸ್ಕೋತಾ ಮುಂದೆ ಮುಂದೆ ಸಾಗೋಣ, ಆ ರಸಾನುಭೂತಿಯಲ್ಲಿ ಒಂದಾಗೋಣ. ಮುಂದಿನ ನಾಮಗಳ ಅರ್ಥವನ್ನ ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.